Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವೀಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಸಂಜೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಮುಖಕ್ಕೆ ಸ್ವಲ್ಪ ಫೇಶಿಯಲ್ ಮಾಡ್ಕೊತಾ ಇದ್ದೆ. ಹಾಗಾಗಿ ನನ್ನ ಮಗ ಎಷ್ಟು ಚೆನ್ನಾಗಿ ನೋಡ್ತಾ ಇದ್ದಾನೆ ನೋಡಿ. ಅವನಿಗೆ ಇವೆಲ್ಲ ವಸ್ತು, ಹಾಗಾಗಿ ಈ ಥರ ಎಲ್ಲ ಮಾಡ್ಕೊಳೋದು ಮಕ್ಕಳಿಗೆ ಅಷ್ಟೊಂದು ಇಷ್ಟ ಆಗಲ್ಲ ಅನ್ಕೊತೀನಿ. ಯಾಕಮ್ಮ ಚೆನ್ನಾಗಿ ಕಾಣಿಸ್ತಿಲ್ಲ, ಏನಮ್ಮ ಇದು, ಏನಮ್ಮ ಇದು, ಹೊರಗಡೆ ಹೋಗೋದು ಮತ್ತೆ ಒಳಗಡೆ ಬರೋದು, ಹೊರಗಡೆ ಹೋಗೋದು ಮತ್ತೆ ಒಳಗಡೆ ಬರೋದು, ಹಾಗೆ ಮಾಡ್ತಾ ಇದ್ದ. ನಾನು ಸ್ವಲ್ಪ ಫಂಕ್ಷನ್ ಇದ್ದಿದ್ದರಿಂದ ಫೇಶಿಯಲ್ ಎಲ್ಲ ಮಾಡ್ಕೊತಾ ಇದ್ದೆ. ಮನೇಲೇ ಮಾಡ್ಕೊತೀನಿ, ತುಂಬ ಈಸಿಯಾಗಿ ಮಾಡ್ಕೊತೀನಿ. ಇವಾಗೆಲ್ಲ ಬೇಸಿಗೆ ಸ್ಟಾರ್ಟ್ ಆಗ್ತಿದೆ, ಇವಾಗೆಲ್ಲ ಸ್ಟೋರ್ ಮಾಡಿ ಇಟ್ಕೊಬೋದು. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನಿರಲ್ಲ. ನಾನು ಹಳೆಯ ವ್ಲಾಗ್ಗಳಲ್ಲೆಲ್ಲ ತೋರಿಸಿದ್ದೀನಿ, ಹಾಗೆ ವೀಡಿಯೋಸು ಕೂಡ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಸ್ವಲ್ಪ ಚೆಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಇದು ಬೀಟ್ರೋಟ್ ಪೌಡರು. ಬೀಟ್ರೋಟ್ನ ಚೆನ್ನಾಗಿ ತುರಿದು ಒಣಗಿಸಿ ಎತ್ತಿಟ್ಕೊಂಡು ಅದನ್ನು ಪೌಡರ್ ಮಾಡಿ ಒಂದು ಬಾಕ್ಸಿಗೆ ಸ್ಟೋರೇಜ್ ಮಾಡಿ ಇಟ್ಕೊಂಡ್ರೆ ಒಂದು ವರ್ಷ ತನಕ ಇರುತ್ತೆ, ಏನು ಹಾಳಾಗಲ್ಲ, ಚೆನ್ನಾಗೇ ಇರುತ್ತೆ. ನಾನು ಇಟ್ಕೊತೀನಿ ಡೀಪ್ ಫ್ರಿಜ್ಜಲ್ಲಿ, ಹಾಗಾಗಿ ಹೇಳ್ತಿದ್ದೀನಿ ಅಷ್ಟೇ. ನಾನು ಹೇಳಿದ್ನಲ್ವಾ ಫಂಕ್ಷನ್ ಅಂತ, ಅಣ್ಣನ ಮನೆ ಗೃಹ ಪ್ರವೇಶ ಇತ್ತು. ಗೃಹ ಪ್ರವೇಶಕ್ಕೆ ಬಂದಿದ್ವಿ, ಹಾಗಾಗಿ ಆ ಥರ ಫೇಶಿಯಲ್ ಮಾಡ್ಕೊಬೇಕಾಗಿತ್ತು ಅಷ್ಟೇ. ಇವಾಗೆಲ್ಲ ಸ್ಕೂಲಿಂದ ನಾನೇ ಕರ್ಕೊಬರೋದ್ರಿಂದ ಬಿಸಿಲಲ್ಲಿ ದಿನ ನಡ್ಕೊಂಡು ಹೋಗೋದು ನಡ್ಕೊಂಬರೋದು ಮಾಡ್ತೀನಿ. ಇವಾಗ ಬಿಸಿಲು ತುಂಬ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಮುಖ ಎಲ್ಲ ಟ್ಯಾನ್ ಆದಂಗೆ ಬ್ಲಾಕ್ ಬ್ಲಾಕ್ ಥರ ಆಗಿಬಿಟ್ಟಿದೆ. ಹಾಗಾಗಿ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಾನೆ ಇದೆ ಕೂಡ. ಹಾಗೆ ಪಿಂಪಲ್ ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಶೈನಿ ಶೈನಿ ಹೊಡೆಯುತ್ತೆ ಮುಖ, ಏನೋ ಫೇಶಿಯಲ್ ಮಾಡಿಸಿರೋ ಥರ ಫೀಲ್ ಕೊಡುತ್ತೆ. ಅಣ್ಣನ ಮನೆ ಗೃಹ ಪ್ರವೇಶದಲ್ಲಿ ಮನೆ ವೀಡಿಯೋಸ್ನೇ ಮಾಡ್ಕೊಳ್ಳಿಲ್ಲ, ಅಷ್ಟು ಬ್ಯುಸಿಯಾಗಿ ಹೋದೆ ಅನ್ನೋದಕ್ಕಿಂತ ಮರೆತೇ ಹೋದೆ. ಕೆಲವೊಂದು ಸರಿ ಹಾಗಾಗುತ್ತೆ. ಅಲ್ಲಿಂದ ಬಂದಮೇಲೆ ಮಾಡ್ಕೊಬೇಕು
ಸ್ವಾಹ. ಶ್ರೀ ಮಹಾಗಣಪತಯೇ ಇದಂ
ವಿಡಿಯೋ ತಾನೆ
ಅನಿಸುತ್ತೆ.
ನಮಃ.
ಕ್ಲಿಕ್ ಮಾಡ್ಬೋದು ಇಲ್ಲಿನೇ ಇಲ್ಲಿ.
ಪರಂ ಪೃಥಿವೇ ನಮಃ ಸ್ವಾಹ. ಶ್ರೀ ಮಹಾಗಣಪತಯೇ ಇದಂ ನಮಃ. ರಂ ರತ್ನದೀಪಾಯ ನಮಃ ಸ್ವಾಹ. ಶ್ರೀ ಮಹಾಗಣಪತಯೇ ಇದಂ ನಮಃ. ರಂ ರತ್ನಮಂಡಪಾಯ ನಮಃ ಸ್ವಾಹ. ಶ್ರೀ ಮಹಾಗಣಪತಯೇ ಇದಂ ನಮಃ. ಕಂ ಕಲ್ಪವೃಕ್ಷಾಯ ನಮಃ ಸ್ವಾಹ.
ಗಣಪತಿ ಹೋಮ ತುಂಬ ಚೆನ್ನಾಗಿ ಮಾಡಿದ್ರು. ಹಾಗೆ ಸತ್ಯನಾರಾಯಣ ಪೂಜೆನೂ ಕೂಡ ತುಂಬ ಚೆನ್ನಾಗಿ ಗ್ರ್ಯಾಂಡಾಗೇ ಇತ್ತು. ಅಂದರೆ ಹೂವಿನ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದರು ಅಂತ. ನಾನು ಫೋಟೋ ತೊಗೊಳ್ಳೋ ಅಷ್ಟೊತ್ತಿಗೆ ಸಂಜೆ ಆಗೋಗಿತ್ತು. ಅಷ್ಟೊತ್ತಿಗೆ ಹೂವೆಲ್ಲ ಚೆನ್ನಾಗಿ ಬಾಡೆ ಹೋಗಿತ್ತು. ಅಲ್ಲಿ ಸ್ವಲ್ಪ ಫೋಟೋಶೂಟ್ ಇದ್ದೇ ಇರುತ್ತಲ್ವ, ನಂದು ನನ್ನ ಮಗಂದು ಫೋಟೋಶೂಟ್ ಮಾಡಿಕೊಂಡು ಊರಿಗೆ ಹೊರಟು ಬಂದ್ವಿ. ಊರಲ್ಲಿ ಆರಾಮಾಗಿ ಬಂದು ಅಪ್ಪ ಮಗ ಇಬ್ಬರು ಆಟ ಆಡ್ತಾಯಿದ್ರು. ಯಾವ ಥರ ಅಂತ ಅಂದರೆ, ನಮ್ಮನೆಯವರು ಫುಲ್ಲು ಫೋನಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ. ಅವನು ಶಾರ್ಟ್ಸ್ಗೆಲ್ಲ ಕ್ಲಿಪ್ ಹಾಕ್ಕೊಂಡು ಬರ್ತಾಯಿದ್ದಾನೆ. ನಮ್ಮ ಮನೆಯವ್ರಿಗೆ ಗೊತ್ತೇ ಆಗಿಲ್ಲ ಶಾರ್ಟ್ಸಿಗೆ ಕ್ಲಿಪ್ ಹಾಕಿದ್ದಾನೆ ಪಾಪು ಅಂತ. ಅಷ್ಟು ಚೆನ್ನಾಗಿ ಕ್ರಿಕೆಟಲ್ಲಿ ಮುಳುಗೋಗಿದ್ದಾರೆ. ನಾನು ಏನು ನೋಡ್ತಿದ್ದಾರೆ ಅಂತ ಫೋನ್ ಬೇರೆ ತೆಗೆದು ಬೇರೆ ನೋಡ್ತಾಯಿದ್ದೀನಿ. ಕ್ರಿಕೆಟಲ್ಲಿ ಮುಳುಗೋಗಿದ್ದರು. ಈ ಏನು ಅಂದರೆ ಊಟ ತಿಂಡಿದೇನು ವ್ಲಾಗೇ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಮಾಮೂಲಿನೇ ಮಾಡಿದ್ದೆ, ಹಾಗಾಗಿ ವ್ಲಾಗ್ ಏನು ಮಾಡ್ಕೊಳ್ಳಿಲ್ಲ. ಅಲ್ಲಿಂದ ಬಂದು ಒಂದೆರಡು ದಿನ ಸುಧಾರಿಸ್ಕೊಂಡು, ಹುಷಾರು ಬೇರೆ ಇರಲಿಲ್ಲ, ಜ್ವರ ಬಂದಿತ್ತು. ಹಾಗಾಗಿ ಸುಧಾರಿಸ್ಕೊಂಡು ಅಲ್ಲಿಂದ ಮನೆ ದೇವ್ರಿಗೆ ಹೋಗೋಣ ಅಂತ ಹೊರಟ್ವಿ. ಮನೆ ದೇವರು ಚುಂಚನಗಿರಿ, ಆದಿಚುಂಚನಗಿರಿ ಕಾಲಭೈರವ ಸ್ವಾಮಿ. ಯಾವಾಗಲೂ ವರ್ಷಕ್ಕೊಂದ್ಸತಿ ಹೋಗಲೇಬೇಕು ಅಂತ ನಮ್ಮ ಮನ್ಸಿಗೆ ಫೀಲ್ ಆಗುತ್ತೆ, ಹಾಗಾಗಿ ಹೋಗ್ತೀವಿ. ಯಾವಾಗ ಹೋದ್ರೂ ಬೆಳಗಿನ ಜಾವನೇ ಹೋಗೋದು. ಬೆಳಗಿನ ಜಾವ ಅಲ್ಲಿಂದ ಬಿಟ್ಟಿದ್ದೆ 5 ಗಂಟೆ. ಇಬ್ಬರೂ ಡೀಪ್ ನಿದ್ದೆಲಿದ್ದರು. ನಮ್ಮ ಮನೆಯವರು ನಿದ್ದೆಲಿದ್ದಾರೆ ಅಂತ ನಾನು ಸುಮ್ಮನೆ ನೋಡ್ತಾನೇ ಇದ್ದೀನಿ, ಅವ್ರು ನಿದ್ದೆಲಿಲ್ಲ, ಅಲ್ಲೂ ಫೋನಲ್ಲೇ ಮುಳುಗೋಗಿದ್ದಾರೆ. ಯಾವಾಗಲೂ ಜಾಸ್ತಿ ಫೋನ್ ನೋಡ್ತಾನೇ ಇರ್ತಾರೆ. ಪಾಪು ಕೂಡ ಮಲ್ಕೊಂಡಿದ್ದ. ನಾವು ಹೋಗೋಷ್ಟೊತ್ತಿಗೆ ದೇವಸ್ಥಾನಕ್ಕೆ 9:30 ಆಗೋಗಿತ್ತು.
9:30ಯಲ್ಲಿ ಯಾವಾಗಲೂ ಅಷ್ಟೇ ಅಪ್ಪ ಮಗ ಇಬ್ಬರು ಮುಂದೆ ಹೋಗ್ತಾರೆ, ನಾನು ಅವ್ರ ಹಿಂದೆ ಬಾಲದ ಥರ ಹೋಗಬೇಕು. ನಾನು ನಗಾಡ್ತಾನೆ ಹೋದೆ. ಅವರು ಯಾವಾಗಲೂ ಹಾಗೆ ಮಾಡ್ತಾರೆ. ಅಂದರೆ ಪಾಪುನ ಜಾಸ್ತಿ ರಿಸ್ಕ್ ಅವರೇ ತೊಗೊತಾರೆ, ಹಿಡ್ಕೊಳೋದಾಗಲಿ ಅವನನ್ನು ಕರ್ಕೊಂಡು ಹೋಗೋದಾಗಲಿ. ನನಗೇನು ಹೊರಗಡೆ ಅಷ್ಟೊಂದು ರಿಸ್ಕು ಕೊಡಲ್ಲ ಅವನು. ಅಂದರೆ ಅವನಿಗೆ ಕ್ಯೂರಿಯಾಸಿಟಿ ಜಾಸ್ತಿ ಏನೇ ಆದ್ರೂ. ಇಬ್ಬರು ಅಪ್ಪ ಮಗ ಇಬ್ಬರು ಫುಲ್ಲು ಜೋಶಲ್ಲಿ ಮುಂದೆ ಮುಂದೆ ಹೋಗ್ತಾಯಿದ್ರು. ದೇವ್ರ ದರ್ಶನ ಕೂಡ ಹಾಗೆ ತುಂಬ ಚೆನ್ನಾಗಾಗಿತ್ತು. ರಶ್ ಏನಿರಲಿಲ್ಲ ಬೆಳಗ್ಗೆ ಹೋಗಿದ್ದರಿಂದ. ಅಲ್ಲೂ ಕೂಡ ನಮ್ಮ ಮನೆಯವ್ರು ಫೋಟೋಶೂಟ್ ಬಿಡಲೇ ಇಲ್ಲ, ಫೋಟೋಶೂಟ್ ಮಾಡಿಕೊಂಡ್ರು. ಅಲ್ಲಿಂದ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾ ಪಾಪು ಆಟ ಆಡ್ತಾ ಇದ್ದ. ಅದೆಲ್ಲನೂ ಒಂದು ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಮಾತಾಡ್ತಾ ಕೂತಿದ್ವಿ. ಹಾಗಾಗಿ ಒಂದೊಂದು ಫೋಟೋನು ತೊಗೊಂಡ್ವಿ. ನನಗೂ ಸ್ವಲ್ಪ ಫೋಟೋ ಇಂಟ್ರೆಸ್ಟ್ ಜಾಸ್ತಿನೇ ಇದೆ. ಅಂದರೆ ಮದುವೆಗಿಂತ ಮುಂಚೆಯಿಂದನೂ ಫೋಟೋ ತೊಗೊಳ್ಳೋದು ತುಂಬಾ ಇಷ್ಟ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬೆಟ್ಟದ ಮೇಲೆ ಹೋದ್ವಿ. ಅಲ್ಲಿ ಅಂದರೆ ಬಸವ ಸ್ವಾಮಿ ಇರುತ್ತಲ್ಲ, ಅಲ್ಲಿ ಒಂದು ಮಂಕಿ ಕೂತಿತ್ತು. ಅಲ್ಲಿಗೆ ಬಾಳೆಹಣ್ಣು ಕೊಡೋಕೆ ಹೋದರು ನಮ್ಮ ಮನೆಯವರು. ಅದು ಸರಿ ಕಚ್ಚಬೇಕಾಗಿತ್ತು, ಜಸ್ಟ್ ಮಿಸ್ ಆದರು ಅಷ್ಟೇ. ಅಲ್ಲಿಂದ ವಿಡಿಯೋ ಮಾಡ್ಕೊಂಡು ಹಾಗೇನೆ ಮಾತಾಡ್ಕೊಂಡು ಬಂದ್ವಿ. ಫುಲ್ ಊಷ್ಟಾಗಿ ಹೋಗಿದ್ವಿ, ಊಟನೂ ಮಾಡಿರಲಿಲ್ಲ. ಬೆಳಗ್ಗೆ ಒಂದು 12 ಗಂಟೆ ಆಗೋಗಿತ್ತು. ಹೊಟ್ಟೆ ಬೇರೆ ಹಸಿತಾ ಇತ್ತು. ಸ್ವಲ್ಪ ಸ್ವಲ್ಪ ಕೂತ್ಕೊಂಡು ಫೋಟೋ ತೊಗೊಂಡು ಹಾಗೆ ಮಾತಾಡಿಕೊಂಡು ಫುಲ್ ಎಂಜಾಯ್ ಮಾಡಿಕೊಂಡು ಮನೆ ದೇವರಿಂದ ಆರಾಮಾಗಿ ಬಂದ್ವಿ. ಮನೆ ದೇವರಲ್ಲಿ ಊಟ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಊಟ ಕೂಡ. ಅಲ್ಲಿ ಊಟ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಸಂಜೆ ಟ್ರಾಫಿಕಲ್ಲಿ ಸಿಗಾಕೊಂಡ್ಬಿಟ್ವಿ. ಪಾಪು ಕೂಡ ಮಲಗಿದ್ದ. ಸಂಡೇ ಆಗಿದ್ದರಿಂದ ನಮ್ಮನೆಯವ್ರು ಸ್ವಲ್ಪ ಏನೋ ಹೆಲ್ಪ್ ಮಾಡ್ತೀನಿ ಅಂತ ಹೋದರು, ಹೆಲ್ಪ್ ಕೂಡ ಮಾಡಿದ್ರು. ಚಿಕನ್ ತೊಗೊಬಂದಿಟ್ಬಿಟ್ಟು ಅದಕ್ಕೆ ಬೀಟ್ರೂಟ್ನ ಸ್ವಲ್ಪ ಬೀಟ್ರೂಟ್ ಬೆಳಗ್ಗೆನೇ ಬೀಟ್ರೂಟ್ ತುರಿತಾ ಇದ್ದರು. ನಾನು ಚಿಕನ್ಗೆ ಸಾಂಬಾರು ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ಅವರೆಕಾಳು, ಚಿಕ್ಕಿದ ಅವರೆಕಾಳು ಮತ್ತು ಚಿಕನ್ ಹಾಕಿ ಒಂದು ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದಕ್ಕೇನೆಲ್ಲ ಬೇಕಂತ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ನಾನು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇದು ಆಪ್ಷನಲ್ಲಿ ಈರುಳ್ಳಿ ಬೇಕಿದ್ದರೆ ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಸಾಂಬಾರು ಕೂಡ. ಈರುಳ್ಳಿ 1 ಇಂಚು ಚಕ್ಕೆ, 1 ಇಂಚು ಶುಂಠಿ, ಬೆಳ್ಳುಳ್ಳಿ ಒಂದೆರಡು ಗೆಡ್ಡೆ, ಹಾಗೆ ಸ್ವಲ್ಪ ಅರಶಿನ ಹಾಕಿ ಅದನ್ನು ರುಬ್ಕೊಳ್ಳೋಣ. ಚಿಕನ್ನ ನೀಟಾಗಿ ವಾಶ್ ಮಾಡಿ ಅದಕ್ಕೂ ಕೂಡ ಅರಶಿನ ಹಾಕಿ ಎತ್ತಿಟ್ಕೊತೀನಿ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಥವಾ ಈರುಳ್ಳಿ ಪೇಸ್ಟ್ ಜೊತೆಗೆ ಸ್ವಲ್ಪ ಕೊತ್ತಂಬರಿನೂ ಹಾಕಿ ರುಬ್ಕೊತಾ ಇದ್ದೀನಿ. ಹಾಗೆ ಒಂದು ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಿ ಹಿದ್ಕಿದ ಅವರೆಬೇಳೆನ ಹಾಕಿ ಅದು ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಮಿಕ್ಸ್ ಕೊಟ್ಟು ಈಗ ರುಬ್ಕೊಂಡಿರ್ತೀವಲ್ವ, ಆ ಮಸಾಲಾನ ಹಾಕ್ಕೊಳ್ಳೋಣ. ಚಿಕನ್ ಹಾಕಿಬಿಟ್ಟು ಆಮೇಲೆ ರುಬ್ಬಿರೋ ಮಸಾಲಾನ ಹಾಕ್ಕೊಬೇಕು. ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು. ಅಂದರೆ ಚಿಕನ್ ಸಾಂಬಾರು ಥರನೇ ಇದು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ಹಾಗೆ ತುಂಬ ಕೂಡ ಚೆನ್ನಾಗಿರುತ್ತೆ. ಈ ಸೀಸನಲ್ಲಿ ಯಾರ ಮನೆ ಚಿಕನ್ ಸಾಂಬಾರಿಗೆಲ್ಲ ಅವರೆಕಾಳು, ಹಿತ್ಕಿದ ಅವರೆಕಾಳು ಅವೆಲ್ಲ ಹಾಕೇ ಹಾಕ್ತಾರೆ. ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲ ಹಾಕ್ತಾರೆ, ಯಾಕಂದರೆ ಬೆಳೆಯೋದ್ರಿಂದ ಅವರೆಕಾಳನ್ನ ಚೆನ್ನಾಗೇ ಸಿಗುತ್ತೆ, ಹಾಗಾಗಿ ತುಂಬ ಚೆನ್ನಾಗೂ ಕೂಡ ಇರುತ್ತೆ. ಹಾಕಿದೆ. ಆಮೇಲೆ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ರುಚಿಗೆ ತಕ್ಕನಷ್ಟು ಉಪ್ಪು ಹಾಕಿ ಅದು ನೀರು ಬಿಡೋ ತನಕ ಸಿಮ್ಮಲ್ಲಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಾಗಿದ್ದಾದಮೇಲೆ ಒಂದು ಸ್ವಲ್ಪ ಗಸಗಸೆ, 1 ಟೇಬಲ್ ಸ್ಪೂನ್ ಗಸಗಸೆ, ಹಾಗೆ ಒಂದು 4 ಬಾದಾಮಿ, ಹಾಗೆ ಬಿಡಿ ಎಳ್ಳು 1 ಸ್ಪೂನು ಎಲ್ಲನೂ ರುಬ್ಕೋಬೇಕು ಕಾಯಿ ಜೊತೆ. ನೋಡಿ, ನಾನು ಅಂದರೆ ಅದು ಪಾತ್ರೆ ಚಿಕ್ಕದಾಗಿಬಿಡ್ತು, ಚಿಕನ್ನುಗೆ ಸಾಂಬಾರೆಲ್ಲ ಜಾಸ್ತಿ ಮಾಡ್ಕೊಳಕ್ಕಾಗಲ್ಲ, ಹಾಗಾಗಿ ತಪ್ಪಲೆ ಎಕ್ಸ್ಚೇಂಜ್ ಮಾಡಿಕೊಂಡೆ. ನಾನು ಮಾಮೂಲಿ ಮೊದಲು ಅದೇ ಥರ ಮಾಡ್ತಾಯಿರ್ತೀನಿ ಯಾವಾಗ್ಲೂ. ಚಿಕ್ಕದಾಗಿ ಮಾಡಿ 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 ಒಂದು ಸ್ವಲ್ಪನೂ ಜಾಸ್ತಿ ಮಾಡೋಕೆ ಅಷ್ಟು ಗೊತ್ತಾಗಲ್ಲ ಸಡನ್ನಾಗಿ, ಒಂದೊಂದು ಸಾರಿ ಹೀಗೆ ಮಿಸ್ ಆಗುತ್ತೆ. ನಂತರ ಮಿಸ್ಟೇಕ್ ನೀವು ಮಾಡಬೇಡಿ ಅಂತ ಹೇಳ್ತಾ ಮತ್ತೆ ಶುರು ಮಾಡ್ಕೊತಾ ಇದ್ದೀನಿ. ಅದನ್ನು ಮಸಾಲಾನ ಸಣ್ಣದಾಗಿ ಅಂದರೆ ಚಿಕ್ಕದಾಗಿ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ. ನೀರು ಬಿಟ್ಟಿದ್ದಾದಮೇಲೆ ಈ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಬೆಳ್ಳುಳ್ಳಿ, ಚಕ್ಕೆ ಹಾಗೆ ಈರುಳ್ಳಿ ಎಲ್ಲನ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಮಸಾಲ ಹಾಕಿದ್ದಾದಮೇಲೆ ನಾನು ತೋರಿಸಿರೋ ಅಷ್ಟು ಕಾಯಿ ಹಾಗೆ ಬಾದಾಮಿ, ಬಿಳಿ ಎಳ್ಳು, ಗಸಗಸೆ ಇವು ಮೂರನ್ನೂ ಚೆನ್ನಾಗಿ ಪೇಸ್ಟ್ ಮಾಡ್ಕೊಬೇಕು. ಸ್ವಲ್ಪನೂ ತರಿ ತರಿ ಬೇಡ, ಅಂದರೆ ಫುಲ್ ಗ್ರೈಂಡ್ ಆಗಿರಬೇಕು, ಆ ಥರ ಗ್ರೈಂಡ್ ಮಾಡ್ಕೊಳ್ಳೋಣ. ಅದು ಗ್ರೈಂಡ್ ಮಾಡಿದ್ದಾದಮೇಲೆ ಇದು ನೀರು ಬಿಟ್ಕೊಂಡು ಚೆನ್ನಾಗಿ ಬೆಂದಿರುತ್ತೆ, ಉಪ್ಪೆಲ್ಲ ಹಾಕಿರ್ತೀವಲ್ವ, ಆವಾಗ ಸ್ವಲ್ಪ ನಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಸಾಂಬಾರು ಪೌಡರು, ಅಂದರೆ ನಾನು ಬೇರೆ ಬೇರೆ ಮಾಡಿಸ್ಕೊಂಡಿದ್ದೀನಿ, ಅಂದರೆ ಬೇಳೆ ಸಾಂಬಾರು ಪೌಡರ್ ಬೇರೆ, ಚಿಕನ್ ಸಾಂಬಾರು ಪೌಡರ್ ಬೇರೆ, ನಾನ್ ವೆಜ್ಜಿಗೆ ಬೇರೆ ಇದೆ. ಹಾಗಾಗಿ ನಾನು ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಸಾಂಬಾರು ಪೌಡರ್ನ ನನಗೆ ಖಾರಕ್ಕೆ ಅಂದರೆ ಎಷ್ಟು ಟೈಮಿಗೆ ಸಾಂಬಾರು ಮಾಡ್ಕೊತಿದ್ದೀನಿ ಅದು ಅಷ್ಟಕ್ಕೇ ನಾನು ಹಾಕ್ಕೊಂಡಿದ್ದೀನಿ, 1.5 ಸ್ಪೂನು. ಇವಾಗ ನೋಡಿ, ರುಬ್ಬಿಟ್ಕೊಂಡ್ರಂಥ ಕಾಯಿ ಮಸಾಲಾನ ಹಾಕ್ಕೊಳ್ಳೋಣ. ತುಂಬಾ ತುಂಬ ಈಸಿ, ಹಾಗೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಥರ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ಗಟ್ಟಿ ಕೋಳಿ ಆದರೆ ತುಂಬ ಚೆನ್ನಾಗಿ ಬಂದೇ ಬರುತ್ತೆ. ಇದು ಮಾಮೂಲಿ ಸ್ಮೂತ್ ಕೋಳಿ ಅಂದರೆ, ಗಟ್ಟಿ ಕೋಳಿ ಅಂದರೆ ಮೊಟ್ಟೆ ಕೋಳಿ, ಸ್ಮೂತ್ ಕೋಳಿ ಅಂದರೆ ಏನು ಕೋಳಿ ಅಂತ ಅಷ್ಟು ಗೊತ್ತಿಲ್ಲ ನನಗೆ. ಆ ಕೋಳಿಲಿ ಅಷ್ಟು ಟೇಸ್ಟು ಚೆನ್ನಾಗಿರಲ್ಲ.
ನಾನು ಗಟ್ಟಿ ಕೋಳಿಲಿ ಮಾಡ್ಕೊತಾ ಇರೋದ್ರಿಂದ ತುಂಬ ಚೆನ್ನಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿರುತ್ತೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದು ರೊಟ್ಟಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮುದ್ದೆ ಜೊತೆಗಂತೂ ಹೇಳಿ ಮಾಡಿಸಿದ ಕಾಂಬಿನೇಷನ್ನು. ನೀವೊಮ್ಮೆ ಟ್ರೈ ಮಾಡ್ತೀರಾ ಅಂತ ಭಾವಿಸ್ತೀನಿ. ಇದು ಚೆನ್ನಾಗಿ ಬೇಯಬೇಕು. ಒಂದೆರಡು ವಿಸಲ್ ಬರ್ಸೋದಿದ್ರೆ ಒಂದೆರಡು ವಿಸಲು, ನಾನು ತಪ್ಪಲೆಯಲ್ಲೇ ಬೇಯಿಸ್ಕೊತಿರೋದ್ರಿಂದ ನೋಡಿ ಬೇಯಿಸ್ಕೊತೀನಿ. ಒಂದೆರಡು ವಿಸಲ್ ಆದರೆ ಕುಕ್ಕರಲ್ಲಿ ಸಾಕು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಟ್ರೈ ಮಾಡಿ ಆಯಿತಾ. ಇವಾಗ ಸಾಂಬಾರಿಗೆ ಎಷ್ಟು ಬೇಕಷ್ಟು ನೀರು ಹಾಕಿ, ಒಂದು ಸ್ವಲ್ಪ ರುಚಿ ಹಾಕಿ, ಒಂದೆರಡು ವಿಸಲ್ ಬರೋ ತನಕ ಮಳ್ಳಿಸ್ಕೊತೀನಿ. ಅದಾಗಿದ್ದಾದಮೇಲೆ ರೆಡಿ ಆಗುತ್ತೆ ಊಟ ಮಾಡಲಿಕ್ಕೆ. ಮತ್ತ್ಯಾಕೆ ತಡ, ನೀವು ಟ್ರೈ ಮಾಡಿ ಆಯಿತಾ, ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಮತ್ತೆ ಮತ್ತೆ ಹೇಳ್ತಿದ್ದೀನಿ ಅಂತ ಬೇಜಾರಾಗಬೇಡಿ. ನೆಕ್ಸ್ಟು ಇನ್ನೊಂದು ಒಳ್ಳೆ ವೀಡಿಯೋಸ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ. ನನ್ನ ಚಾನಲಲ್ಲಿ ಎಲ್ಲ ಥರ ವೀಡಿಯೋಸ್ ಇದೆ, ಒಮ್ಮೆ ಚೆಕ್ ಮಾಡಿ. ಈ ವೀಡಿಯೋಸು ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಹೋಗಿ ಆಯಿತಾ. ಬಾಯ್ ಆಲ್, ಮತ್ತೆ ಸಿಗೋಣ. ಬಾಯ್ ಬಾಯ್.